ಹುಣಸೂರಿನ ಸಂತ ಜೋಸೆಫ್ ಶಾಲೆಯಿಂದಾಗಿ ನಮಗೆ ಟ್ರಾಫಿಕ್ ಜಾಮ್ ಆಗುತ್ತದೆ. ಇನ್ನು ಮನೆಯಿಂದ ಹೊರಗಡೆ ಓಡಾಡಲು ಕೂಡ ಆಗುವುದಿಲ್ಲ. ಇದರಿಂದಾಗಿ ನಮಗೆ ತುಂಬ ತೊಂದರೆಯಾಗುತ್ತಿದೆ ಎಂದು ಗೋಕುಲ ರಸ್ತೆಯ ನಿವಾಸಿಗಳು ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಹಾಗೂ ಆಯುಕ್ತರಾದ ಮಾನಸ ಅವರಿಗೆ ದೂರು ನೀಡಿದರು. ಇನ್ನು ಸಂತ ಜೋಸೆಫ್ ಶಾಲೆಯಿಂದಾಗಿ ನಮಗೆ ಬಹಳ ತೊಂದರೆಯಾಗುತ್ತಿದ್ದು, ಇದಕ್ಕೆ ಪರಿಹಾರ ಮಾಡಿಕೊಡಬೇಕು ಎಂದು ತಿಳಿಸಿದರು.
ಗಾಡಿಗಳು ನಿಲ್ಲಿಸ್ತಾರೆ ಇಲ್ಲಿ. ಒಂದು ಇದು ನಮ್ಗೆ ಜಾಗ ಇಲ್ಲ ಇಲ್ಲಿ. ಎಲ್ಲ ಸ್ಕೂಲ್ ಅವ್ರದ್ದು ಮಕ್ಕಳು, ಅವ್ರ ತಂದೆ ತಾಯಿ ಬರ್ತಾರೆ. ನಿನ್ನೆ ಒಬ್ಬ ಮನೆ ಹತ್ರ ಜಗಳ ಆಡ್ತಾರೆ.
ಓ ಇಲ್ಲ, ಬನ್ನಿ ಬನ್ನಿ
ಏಯ್ ರೋಡ್ ಕಣ, ನಾನು ಇಲ್ಲೇ ಹಾಕಿ ಏನ್ ಮಾಡ್ತೀನಿ ಅಂತ ನಮ್ಮ ಮನೆ ಮುಂದೆ ಗೇಟ್ ಮುಂದೆ. ನಾನು ಏನಂತ ಹೇಳೋದು, ನಾನು ಯಾರ ಹತ್ರ ಹೇಳೋದು? ನೋಡಿ ಇವ್ರು ಬರ್ತಾರೆ, ಎಲ್ಲ ಇಲ್ಲಿ ಒಂದು ಹೋಗಿದ್ದಾರೆ, ಫಂಕ್ಷನ್ ನಡೀತಾ ಇದೆ ಅಂತ. ಚೈತನ್ಯ ഇവിടെ ഒരു മിനിറ്റ് വരുമോ?
ಮತ್ತು ಸಂಸ್ಥೆ ಮುಖ್ಯಸ್ಥರಿಗೆ ಸಂಜೆ 4 ಗಂಟೆಗೆ ಕಮಿಷನರ್ ಬಂದು ಭೇಟಿ ಆಗಬೇಕಾದ್ರೆ ಮೇಡಮ್ 4 ಗಂಟೆ ಬೇಡ, 3:40 ನಡೆಯುತ್ತೆ, 3:30.
ನೀನು ಹೇಳಿದ್ರೆ
ನಾಳೆ ನಾಳೆ ವಿಚಾರ ಸಂಜೆ
ಈವನ್ ಸ್ಯಾಟರ್ಡೆ ಸಂಡೇ ನಮ್ಗೆ ಒಂದು ಫ್ರೀಯಾಗಿ ಬಿಡ್ತಲ್ಲ ಅಂತ ಸರ್.
ಮಾತಾಡ್ತೀನಿ ಸಂಸ್ಥೆ ಜೊತೆ ಮಾತಾಡ್ತೀನಿ.
ಇಲ್ಲ, ನೀವು ಹೇಳಿ.
ಸ್ಯಾಟರ್ಡೆ ಸಂಡೇ ಅಲ್ಲಿ ಅವತ್ತು ಅಷ್ಟೇ ಪೇರೆಂಟ್ಸ್ ಎಲ್ಲ ಬಂದು ಇಲ್ಲಿ ಕೂರ್ತಾರೆ.
ಇವಾಗ ನೋಡಿ, ನಮಗೆ ಸ್ಕೂಲ್ಗಿಂತ ಇಲ್ಲಿ ಜನರು ಬೇಕಾಗಿರೋದು.
ಗೊತ್ತಾಯ್ತು, ಸಾಲ್ವ್ ಮಾಡ್ತಾರೆ.
ಅದಕ್ಕೆ ನಾನು ಹೇಳ್ತಾ ಇರೋದು.
ಓಕೆ ಮ್ಯಾಮ್, ಒಂದು ಇನ್ನೊಂದು ಇವರು ನೋಡಿ ಪೂರ್ಣಿಮಾ ಸರ್ವಿಕಲ್ ಇದೆಲ್ಲ ಆಪರೇಷನ್ ಆಗಿದೆ ನಮಗೆ.
ಸ್ಕೂಲ್ ರೋಡ್ ಅಂತಾನೆ ಹೇಳಿ ಅವ್ರಿಗೆ, ಇನ್ನೇನು ಹೇಳ್ತೀರಾ?
ಸ್ಕೂಲ್ ರೋಡ್ ಅಂತ ಹೇಳಿ ಅಲ್ಲಿದೆ ಅವ್ರಿಗೆ, ಬಟ್ ಎಲ್ಲ ಇಲ್ಲೇ ಬರೋದು.
ಎಂಟ್ರೆನ್ಸ್ ಆ ಕಡೆ ಲಾಕ್ ಮಾಡಿ.
3 ಗಂಟೆ
ಕೊಟ್ಟು ತಾನೆ.
ಅವರು ಮುಖ್ಯಸ್ಥರು ಕರೆಸ್ತಾ ಇದೀವಿ ಇವತ್ತು, ಕರೆಸ್ಬಿಟ್ಟು ಮಾತಾಡ್ಸಿ ವೆಹಿಕಲ್.
ಸರಿ, ನಾಳೆ ಮಾತಾಡ್ತೀವಿ, ಲಾಕ್ ಮಾಡಿಸ್ತೀವಿ ರೋಡ್ನ.
ಅಣ್ಣಂಗೆ ಗೊತ್ತು ಕೇಳಿ, ನಾನು ಎಷ್ಟು ಆಕ್ಟಿವ್ ಆಗಿದ್ದೆ ಅಂತ.
ಪಾಪ ಅವ್ರು ಎಷ್ಟು ನಮ್ಮ ಮನೆ ಎಲ್ಲ ಧೂಳುಗಳು ಎಷ್ಟು ಅಂತ ಮೇಡಮ್ ನಾವು ಇದು ಅನುಭವಿಸೋದು ನಾವು.
ಮೇಡಮ್ ಏನು ಬೇಡಿ, ಲಾಕ್ ಮಾಡಿ.
ಶೂರ್ ಮ್ಯಾಮ್.
ಅಣ್ಣಂಗೆ ಗೊತ್ತು ನಾನು ಎಷ್ಟು ಕೆಲಸ ಮಾಡ್ತಾ ಇದ್ದೀನಿ.
ಏನ್ ಮಾಡೋಕ್ಕಾಯ್ತದೆ? ಅದಕ್ಕೆ ನಾನು ಯಾವ್ದು ವಾರ್ಡ್ ಇದು ಮಾಡ್ತಿಲ್ಲ. ನಮ್ಗೆ ಇದೊಂದು ಮಾಡ್ಸಿದ್ರೆ ಸಾಕು, ಇನ್ನೇನು ನಮ್ಮ ವಾರ್ಡ್ ಏನು ಬೇರೆ ಏನು ಬೇಕಾಗಿಲ್ಲ.
ನಾನು ಮಾತಾಡ್ತೀನಿ.
ಇದು ಸ್ಕೂಲ್ಗೆ
ಹಾಂ, ಓಕೆ.
ಮೊನ್ನೆ ಅವರು ಗಾಡಿ ಹಬ್ಸಕ್ಕೆ ಮೇಡಮ್ ಅಲ್ಲಿ ಇಲ್ಲ ಇಲ್ಲ ಹಾಕೊಂಡಿದ್ದಾರೆ.
ಸಖತ್ ವೆಹಿಕಲ್ಗಳು
ಸರ್, ನಾನೀಗ ನಾಳೆ ಸಾಲ್ವ್ ಮಾಡ್ಕೊಡ್ತೀನಿ ಅಂತ.
ಸರಿ ಶೂರ್.
ಅದ್ರದ್ದಿಲ್ಲ, 100%.
ಆ ಗೇಟ್ ಒಳಗಡೆಯಿಂದ ಹಾವು ಬರ್ತದೆ ಒಳಗೆ. ಅಲ್ಲಿ ಫಸ್ಟ್ ಅದು ಮುಚ್ಚಿಸ್ಬಿಟ್ಟು ಅಲ್ಲಿ ಸ್ವಲ್ಪ ಕಾಂಕ್ರೀಟ್ ಹಾಕ್ಸ್ಕೊಡಿ. ಆಮೇಲೆ ನೋಡಿ ಆ ಚೇಂಬರ್ ಮಂಡಲಾವು ನಾಗರಾವು ಎಲ್ಲ
ನಮ್ಮ ಮನೆ ಒಳಗಡೆ ಎಲ್ಲ ಬಂದಿತ್ತು ಸರ್ ಹಾವು.
ಒಬ್ಬೊಬ್ಬರಾಗಿ ಬನ್ನಿ ಕೊಡು.
ಬರ್ತದೆ. ಮೊನ್ನೆ ಕೂಡ ಒಂದು ಹೆಚ್ಚು ಕಡಿಮೆ 15 ಅಡಿ ಉದ್ದ ಇತ್ತು ಒಂದು ಹಾವು.
ಏನ್ ಮಾಡ್ಬೇಕು ಸರ್ ಅಲ್ಲಿ?
ಅಲ್ಲಿ ನೋಡಿ ಸರ್, ಗೇಟ್ ಐತಲ್ಲ ಸರ್ ಅದು. ಆಮೇಲೆ ಅಷ್ಟು ಕಾಂಕ್ರೀಟ್ ಮಾಡಿಸ್ಬಿಡ್ಬೇಕು. ಅಷ್ಟು ಅದು ಅಲ್ಲಿ ಮಲಿಕೊಂಡ್ರೂ ಗೊತ್ತಾಗಲ್ಲ.
ಇವ್ರಿಗೆ ಕಾನ್ವೆಂಟ್ದವ್ರಿಗೆ ಮಾಡ್ಕೊಡ್ಬೇಕು.
ಕಾನ್ವೆಂಟ್ಗೂ ಅದಕ್ಕೂ ಸಂಬಂಧ ಇಲ್ಲ ಸರ್, ಕಾನ್ವೆಂಟಲ್ಲಿ ಹಾಕ್ತಿರೋದು.
ಇಲ್ಲ, ನಾವೇ ಮಾಡಿಸ್ಬೇಕದು. ಪ್ಯಾಚ್ ವರ್ಕ್ ಮಾಡ್ತಾರೆ.
ಆಮೇಲೆ ಇದು ಚೇಂಬರ್ ನೋಡಿ ಸರ್,
ಅದು ಜಾಗ ಯಾರ್ದು? ನಮ್ದ ಜಾಗ ಯಾರ್ದು?
ಅವ್ರದ್ದು
ನೋಡಿ ಸರ್ ಹೆಂಗೆ ಹೆಂಗೆ ತಂದು ನಿಲ್ಸಿದ್ರು ಅಂತ. ಯಾರ್ಯಾರು ಗಾಡಿ ಬಂದು ಮಗು ಮೇಲೆ ಗಾಡಿ ಬಿದ್ದರೆ
ಆ ಸಂಧಿ ಇದೆಯಲ್ಲ, ಸಂಧಿ ಇದೆಯಲ್ಲ ಅದ
ಮಾಡುವಾಗಲೇ ಹೇಳಿದೆ ಒಂದು ಸ್ವಲ್ಪ ಚೇಂಬರ್ ಮಾಡಿಸಿ ಕ್ಲೀನಾಗಿ ಸ್ಲಾಬ್ ಹಾಕ್ಸಿ.
ಅಲ್ಲಿ ದಿನ ಹೊರಗೆ ಮಾಡ್ತಾರೆ ಅಲ್ಲಿ.
ಇದು ರೆಸಿಡೆನ್ಷಿಯಲ್ ಏರಿಯಾ, ನಮ್ಗೆ ನೆಮ್ಮದಿ ಅನ್ನೋದು ಹೊಟ್ಟೋಗ್ಬಿಡೈತೆ ನಮಗೆ.
ಮಾಡ್ಕೊಂಡು ಅಲ್ಲಿ
ಸರ್, ನೆಮ್ಮದಿ ಅನ್ನೋದಿಲ್ಲ ನಮ್ಗೆ ಮೇಡಮ್. ನಾನು ನೈಟ್
ಸರ್, ಒಂದು ಸ್ವಲ್ಪ
ಬೆಳಿಗ್ಗೆ ನನಗೆ 7 ಗಂಟೆ 7:30 ಆದ್ರೆ ಪಿ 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 ಅಂತ ಮತ್ತೆ 8 9 ಗಂಟೆ ತನಕ, ಮತ್ತೆ ಇವಾಗ 12 ಗಂಟೆ ಆಗ್ಬೇಕಾದ್ರೆ ನೋಡಿ, ಇವಾಗ 12 ಗಂಟೆ ಆಗ್ಬೇಕು ಸ್ಟಾರ್ಟ್ ಆಗ್ತದೆ. ಮಕ್ಕಳನ್ನ ಕರ್ಕೊಂಡು ಹೋಗೋದು.
ಮೇಡಮ್, ಇಲ್ಲಿ ನಮ್ಮ ತಾಯಿಗೆ 83 ವಯಸ್ಸಾಗೈತೆ, ಇವ್ರ ತಂದೆಗೆ 80 ವಯಸ್ಸಾಗೈತೆ, ಆ ಕಡೆ ಇರೋರು ಅವ್ರಿಗೊಂದು 60-70 ವಯಸ್ಸಾಗೈತೆ, ತೀರ್ಕೊಂಡು ಬಿಟ್ರು ಅವರು. ಇವರಿಗೆ ಕಿವಿ ನೋವು, ಧೂಳು, ಡಸ್ಟ್. ಈಗ ಸ್ವಲ್ಪ ಪರವಾಗಿಲ್ಲ, ಡಸ್ಟ್ ಶುರು ಆಗುತ್ತೆ, ಅವ್ರಿಗೆ ಕಿವಿ ನೋವು.
ಮೇಡಮ್, ನನಗೆ ಯಾವ್ದಾದ್ರು ಹಾಸ್ಪಿಟಲ್ ಹೋದ್ರೆ ಹೆದರಿಕೆ ನನಗೆ. 3 ಗಂಟೆ ಒಳಗಡೆ 4 ಗಂಟೆ ಒಳಗಡೆ ಬಂದ್ಬಿಡ್ಬೇಕು, ಇಲ್ಲಾಂದ್ರೆ ನಮ್ಮ ಅಪ್ಪನ
ಅಧ್ಯಕ್ಷರೇ, ಇಲ್ಲಿ ಏನು ಬೇರೆ ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಈಗ ಮುಖ್ಯಸ್ಥರಿಗೆ ಹೇಳಿದೀವಿ, ಬರ್ಲಿ, ಏನೋ ಪ್ರಿನ್ಸಿಪಾಲ್ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ.
ಟೆನ್ಷನ್ ನನಗೆ ಅದು
ಏನಾರು ಆಯ್ತು ಸರ್, ಒಂದು ಆಂಬುಲೆನ್ಸ್ ಬರೋಕ್ಕಾಗಲ್ಲ ಒಳಗೆ.
ನೀವು ಈ ಸಮಸ್ಯೆನ ಶಾಲಾ ಮುಖ್ಯಸ್ಥರ ಗಮನಕ್ಕೆ ತಂದಿಲ್ವಾ?
ತಂದಿದ್ದೀವಿ ಮೇಡಮ್. ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಬಿ ಆಫೀಸಿಗೆ ಕೊಟ್ಟಿದ್ದೀವಿ, ಮುನ್ಸಿಪಲ್ ಕೊಟ್ಟಿದ್ದೀವಿ, AC ಕೊಟ್ಟಿದ್ದೀವಿ, DC ಕೊಟ್ಟಿದ್ದೀವಿ, ಎಲ್ಲ ಜೆರಾಕ್ಸ್ ಬೇಕಾದ್ರೆ
ಎಲ್ಲ ಕೊಟ್ಟಿದ್ದೀವಿ. ಅದೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಇವಾಗ ಮುನ್ಸಿಪಾಲಿಟಿಯಿಂದ ಇವಾಗ ನಾವು ಇದನ್ನ ಮಾಡ್ಬೇಕಷ್ಟೇ ಇವ್ರು.
ಕ್ಲೋಸ್ ಮಾಡ್ತಾರೆ ಬಿಡಿ ಇದು. ಈ ಗೇಟ್ ಕ್ಲೋಸ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತಲ್ಲ.
ನನ್ನ ಹತ್ರ ಇದೆ ದಾಖಲೆ ಇದೆ. ಜೆರಾಕ್ಸ್ ಬೇಕಾದ್ರೆ ಕೊಡ್ತೀನಿ ನಾನು.
ಪರ್ಫೆಕ್ಟ್ ನೀವು ಹೇಳಿದ್ದು.
ಆ ಲೆಟರ್ಸ್ ಕೊಟ್ಟು ನನಗೆ ನಾಳೆ ಬಂದಾಗ ಸರ್ ಇವ್ರ ಹತ್ರ ಕಳಿಸಿ, ಆ ಲೆಟರ್ನ ಎನ್ಕ್ಲೋಸ್ ಮಾಡಿ ನಾನೊಂದು ನೋಟಿಸ್ ಕೊಡ್ತೀನಿ.
ಇಲ್ಲಿ ಪಬ್ಲಿಕ್ಗೆ ತೊಂದರೆ ಆಗ್ತಿದೆ ಸ್ಕೂಲಿಂದ ಮೇಡಮ್. ಅದೇ
ಹಾಫ್ ಅನ್ ಅವರು ನಾವು ಮತ್ತೆ ಗಾಡಿ ನಮ್ಮ ಗಾಡಿನೂ ತೆಗಿಯಂಗಿಲ್ಲ, ಏನೂ ತೆಗಿಯಂಗಿಲ್ಲ.
ವೆಹಿಕಲ್ ಪಾರ್ಕಿಂಗ್ ಒಳಗಡೆ ವ್ಯವಸ್ಥೆ ಮಾಡ್ಬೇಕು. ಈಗ ಮೇಡಮ್ ಏನಿಲ್ಲ, ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಇಲ್ಲ ಅಂತಂದ್ರೆ ಗೇಟ್ ಕ್ಲೋಸ್ ಆಗುತ್ತೆ. ಎರಡನೇ ಸರಿಯಪ್ಪ.
ಅಡ್ಮಿಷನ್ ಮಾತ್ರ ಒಳಗಡೆ ಹೋಗುತ್ತೆ ಗಾಡಿಗಳು. ಅಡ್ಮಿಷನ್ ಆದ್ಮೇಲೆ ಸ್ಕೂಲು ಬೆಳಗ್ಗೆ ಸಾಯಂಕಾಲ ತೊಂದರೆ ಇದೆ. ಏನು ಒಂದು ಒಳ್ಳೇದು ಕೆಟ್ಟದ್ದು ಮಾಡೋಕ್ಕಾಗಲ್ಲ ಸರ್.
ಅವತ್ತು ಸರ್
ಟೋಟಲ್ ಆಗಿ ಇದು 4,000 ಜನ ಮೇಡಮ್, ಇದು 4,000 ಜನ, ಸ್ಕೂಲ್ ಇರೋದು 3,000 ಜನ, 7,000 ಜನ ಓಡಾಡ್ತಾರೆ.
ಯಾರ್ಯಾರೋ ಬಂದು ಹೋಗೋದು.
ಇಲ್ಲಿ ಹೆಚ್ಚು ಕಮ್ಮಿ 4,000 ಜನ ಓಡಾಡ್ತಾರೆ. ಏನಾಗುತ್ತೆ? ಸರ್, ಇಲ್ಲಿ ಸ್ಕೂಟರ್ ತೆಗಿಯಕ್ಕಾಗೋದಿಲ್ಲ. ಇವಾಗ ನಿಮ್ಮದೇ ಮನೆ ಇದ್ಬಿಟ್ಟಿದ್ರೆ ಬಿಟ್ಬಿಡ್ತಾ ಇದ್ರೆ. ಇಲ್ಲಿ ಮನೆ ಮುಂದೆ ನೋಡಿ ಎಷ್ಟು ನಿಂತಿದೆ ಸ್ಕೂಟರ್ಗಳು, ಎಷ್ಟು ನಿಂತಿದೆ, ಹೆಂಗ್ ತೆಗೆಯೋದು ಇವಾಗ?
ಹುಷಾರಿಲ್ಲ ಅವ್ರಿಗೇನಾದ್ರು ಎಮರ್ಜೆನ್ಸಿ ಬಂತು ಅಂತಂದ್ರೆ ಒಂದು ವೆಹಿಕಲ್ ಬರೋಕ್ಕಾಗೋದಿಲ್ಲ, ನಮ್ಮದೇ ವೆಹಿಕಲ್ ಬರೋಕ್ಕಾಗಲ್ಲ.
ಏನಂದರೆ ಸಮಸ್ಯೆ ಎಷ್ಟು ಬರ್ತಾ ಇರ್ತಾರೆ, ಪೇಷಂಟು ಹುಷಾರಿರಲ್ಲ, ತುಂಬ ಪ್ರಾಬ್ಲಮ್ಗಳು ಆಗ್ತಾಯಿದೆ. ನಮ್ಮ ವೆಹಿಕಲ್ ತೊಗೊಂಡು ನಾವು ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಇಲ್ಲಿ ಮೊನ್ನೆ ಒಂದು 2-3 ಸಲ ಆ ಥರ ಆಗಿದೆ. ಪೇಷಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಗಾಡಿ ವೆಹಿಕಲ್ ಫುಲ್ ಹಾಕಿಲ್ಲಿ ಏನು ಮಾಡೋದು? ದಿಕ್ಕು ತೋರಿಸು, ಯಾರೂ ದಿಕ್ಕು ತೋಚಲ್ಲ, ಆ ಥರ ಪರಿಸ್ಥಿತಿ ಇದೆ.
ಇಲ್ಲ.